ನಮಸ್ತೆ. ಸಮಸ್ತ ಸನಾತನ ಧರ್ಮಕ್ಕೆ ಸೇರಿದ ಆಸ್ತಿಕ ಸಮಾಜ ಎದುರು ನೋಡುತ್ತಿರುವ ಮೌನಿ ಅಮಾವಾಸ್ಯೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ನಾವು ಆನಂದವಾಗಿರಬೇಕು, ನಮ್ಮ ಬದುಕಿನಲ್ಲಿ ದುಃಖ ಇರಬಾರ್ದು, ಎಲ್ಲರೂ ನಮ್ಮನ್ನು ಪ್ರೀತಿಸಬೇಕು. ಅದೇ ರೀತಿಯಾಗಿ ನಮ್ಮನ್ನು ಯಾರೂ ದ್ವೇಷ ಮಾಡಬಾರ್ದು. ಮಾಡೋ ಕೆಲಸಗಳು ನಮಗೆ ಬೇಗ ಕೈಗೂಡಬೇಕು, ಅಡೆತಡೆಗಳು ಬರಬಾರ್ದು. ಇದು ಎಲ್ಲರೂ ಬಯಸುವಂಥದ್ದು. ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಒಂದು, ನಾವು ಮಾಡಿದ ಪುಣ್ಯಕರ್ಮ ನಮಗೆ ಒಳ್ಳೆಯದನ್ನು, ಆನಂದವನ್ನು ಕೊಟ್ಟರೆ, ನಾವು ಮಾಡಿದ ಏನು ಪಾಪಕರ್ಮಗಳೇನಿವೆ ಅವು ನಮಗೆ ದುಃಖವನ್ನು, ಜನರ ವಿರೋಧವನ್ನು ಇತ್ಯಾದಿಗಳನ್ನು ತಂದುಕೊಡುತ್ತೆ ಅನ್ನೋದು ಹಲವರ ನಂಬಿಕೆ. ಅದು ಯೋಗ ವಿಜ್ಞಾನವೂ ಕೂಡ ಹೌದು. ಹಾಗಾದರೆ ನಾವು ಎಷ್ಟೋ ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಸತ್ಸಂಗ ಮಾಡ್ತೀವಿ, ಗೋಸೇವೆ ಮಾಡ್ತೀವಿ, ಗುರು ಹಿರಿಯರಿಗೆ ಮರ್ಯಾದೆ ಕೊಡ್ತೀವಿ, ಆದರೂ ನಮ್ಮ ಬದುಕಲ್ಲಿ ಒಳ್ಳೆಯದು ಆಗೋದಿಲ್ಲ. ಕೋರ್ಟು ಕಚೇರಿಗಳಲ್ಲಿ ಕೇಸ್ಗಳು, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಮಕ್ಕಳ ಆರೋಗ್ಯ ಮತ್ತು ಮಕ್ಕಳು ಹೇಳೋ ಮಾತು ಕೇಳೋದಿಲ್ಲ, ಮದುವೆ ಆಗೋದಿಲ್ಲ, ಹೀಗೆ ಏನೇನೋ ಸಮಸ್ಯೆಗಳನ್ನು ನಾವು ಹೇಳ್ತಾ ಇರ್ತೀವಿ. ಮಾಯ, ಮಾಟ, ಕಣ್ದೃಷ್ಟಿ, ಹೊಟ್ಟೆ ಕಿಚ್ಚಿಂದ ನಮ್ಮ ಬದುಕಲ್ಲಿ ಏಳಿಗೆ ಆಗ್ತಾ ಇಲ್ಲ ಅಂತ ಲಕ್ಷಾಂತರ ರೂಪಾಯಿ ಇದಕ್ಕೆ ಪರಿಹಾರಕ್ಕೆ ಖರ್ಚು ಮಾಡ್ತೀರಿ. ಅವರೆಲ್ಲರಿಗೂ ಕೂಡ ಪರಿಹಾರವನ್ನು ಕೊಡುವ ಸಮಯ ಇದು. ಈ ವಿಡಿಯೋನ ಮಾಡಲಿಕ್ಕೆ ಮುಂಚೆ ಒಂದು ಸ್ಪಷ್ಟನೆಯನ್ನು ನಾನು ನಿಮಗೆ ಮಾಡ್ತಾ ಇದ್ದೀನಿ. ನಾನು ಭವಿಷ್ಯ ಹೇಳೋದಿಲ್ಲ, ಯಾರ ಜಾತಕವನ್ನು ನೋಡೋದಿಲ್ಲ. ದಯವಿಟ್ಟು ಅದಕ್ಕಾಗಿ ನನ್ನನ್ನು ಸಂಪರ್ಕ ಮಾಡಬೇಡಿ. ನಾನು ಯೋಗ ಮಾರ್ಗಕ್ಕೆ ಸೇರಿದ ಒಬ್ಬ ಗೃಹಸ್ಥ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ದೆ ನಿಮಗೆ. ನೀವು ಎಷ್ಟೇ ಪುಣ್ಯ ಮಾಡಿ ಅದೆಲ್ಲ ಹೋಗಿ ಒಂದು ಕಡೆ ಲಾಕ್ ಆಗಿಬಿಟ್ಟಿರ್ತದೆ. ಎಲ್ಲಿಯವರೆಗೂ ನಿಮಗೆ ಪಿತೃದೋಷ, ಪಿತೃಶಾಪ ಇರ್ತದೆ, ಅಲ್ಲಿಯವರೆಗೂ ನೀವು ಮಾಡಿದ ಪುಣ್ಯದ ಫಲವನ್ನು ಈ ಜನ್ಮದಲ್ಲಿ ನೀವು ಅನುಭವಿಸಲಿಕ್ಕೆ ಆಗೋದಿಲ್ಲ ಅಂತ ಎರಡು ವಿಡಿಯೋನ ಹಂಚಿಕೊಂಡಿದ್ದೆ. ಎರಡೂ ವೈರಲ್ ಆಗಿತ್ತು. ಯಾರು ನೋಡಿಲ್ಲ ಅವರಿಗಾಗಿ ಆ ಎರಡು ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ಅದನ್ನು ನೋಡಿ, ನಿಮಗೆ ಇನ್ನಷ್ಟು ಮಾಹಿತಿ ಸಿಗುತ್ತೆ. ಹಾಗಾದರೆ ಈ ಮೌನಿ ಅಮಾವಾಸ್ಯೆ ಹೇಗೆ ನಮಗೆ ಸಹಾಯ ಮಾಡುತ್ತೆ ಅಂತ ನೀವು ಪ್ರಶ್ನೆ ಕೇಳ್ಬೋದು. ನೋಡಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ತುಂಬ ವಿಶೇಷವಾದ ದಿನಗಳು. ಯಾರು ದೇವತಾ ಅನುಗ್ರಹವನ್ನು ಪಡ್ಕೋಬೇಕು ಮತ್ತು ಪುಣ್ಯವನ್ನು ಹೆಚ್ಚು ಮಾಡಿಕೊಳ್ಬೇಕು, ಒಳ್ಳೆಯ ವಿಷಯಗಳನ್ನು ಆಕರ್ಷಣೆ ಮಾಡಬೇಕು ಅಂತ ಬಯಸ್ತೀರಿ, ಅವರಿಗೆ ಹುಣ್ಣಿಮೆ ತುಂಬ ವಿಶೇಷವಾದದ್ದು. ಅದಕ್ಕೆ ಮೂನ್ಲೈಟ್ ಮೆಡಿಟೇಷನ್ ಅಂತೆಲ್ಲ ಈಗ ತುಂಬ ಪ್ರಚಾರದಲ್ಲಿದೆ ಅಲ್ವಾ? ಪ್ರತಿಯೊಬ್ಬರು ಹುಣ್ಣಿಮೆಯ ದಿನ ಧ್ಯಾನವನ್ನು ಮಾಡ್ತೀರಿ. ಕೆಲವು ಥರದ ಸಾಧನೆಗಳಿಗೆ ಹುಣ್ಣಿಮೆ ತುಂಬ ಪ್ರಶಸ್ತವಾದದ್ದು, ವಿಶೇಷವಾಗಿ ಒಳ್ಳೆಯದನ್ನು, ದೇವತಾ ಅನುಗ್ರಹವನ್ನು ಆಕರ್ಷಣೆ ಮಾಡಲಿಕ್ಕೆ. ಅದೇ ರೀತಿಯಾಗಿ ನಮ್ಮ ಬದುಕಿಂದ ಪಿತೃಶಾಪ, ಪಿತೃದೋಷಗಳು, ಏನು ಮಾಯ, ಮಾಟ, ಕಣ್ದೃಷ್ಟಿ, ಹೊಟ್ಟೆ ಕಿಚ್ಚು ಅಂತೆಲ್ಲ ಭಯ ಪಡ್ತಾ ಇರ್ತೀರಲ್ಲ, ಇಂಥದ್ದರಿಂದ ಋಣಾತ್ಮಕವಾದ ಶಕ್ತಿಗಳಿಂದ ಈ ಕೋರ್ಟು ಕಚೇರಿಯಲ್ಲಿ ಕೇಸ್ಗಳು, ವ್ಯವಹಾರ ಸರಿಯಾಗೋದಿಲ್ಲ, ಸಂಬಂಧದಲ್ಲಿ ತಾಪತ್ರಯ ಜಾಸ್ತಿ, ಮಕ್ಕಳ ಆರೋಗ್ಯ, ಮದುವೆಯಲ್ಲಿ ಸಮಸ್ಯೆ, ಇಂಥ ಸಮಸ್ಯೆಗಳು ಹೇಳ್ತಿರಲ್ಲ, ಇವುಗಳಿಂದ ಮುಕ್ತಿ ಹೊಂದಲಿಕ್ಕೆ, ಋಣಾತ್ಮಕವಾದ ಶಕ್ತಿಯನ್ನು ಬದುಕಿನಿಂದ ದೂರ ಮಾಡಿಕೊಳ್ಳಲಿಕ್ಕೆ ಅಮಾವಾಸ್ಯೆ ತುಂಬ ಪ್ರಶಸ್ತವಾದದ್ದು. ಅದಕ್ಕೆ ಸುದರ್ಶನ ಹೋಮ ಮುಂತಾದವುಗಳನ್ನು ಅಮಾವಾಸ್ಯೆ ಮಾಡೋದು ವಿಶೇಷ. ಇನ್ನು ಯೋಗದ ಮಾರ್ಗದಲ್ಲಿ ಯಾರು ಇದ್ದೀರಿ, ಹಠಯೋಗದ ಮಾರ್ಗದಲ್ಲಿ ಯಾರಿದ್ದೀರಿ, ಅವರಿಗೆ ಅಮಾವಾಸ್ಯೆಯ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಬೇಕಾಗಿಲ್ಲ. ಕೆಲವು ಥರದ ಸಾಧನೆಗಳನ್ನು ಅಮಾವಾಸ್ಯೆ ಮಾಡಲಿಕ್ಕೆ ಅಂತಲೇ ಯೋಗಶಾಸ್ತ್ರ ನಮಗೆ ಉಪದೇಶ ಮಾಡುತ್ತೆ. ಬದುಕಿನಲ್ಲಿ ಕೆಟ್ಟದ್ದನ್ನು ದೂರ ಮಾಡಿಕೊಳ್ಳಲಿಕ್ಕೆ, ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಲಿಕ್ಕೆ, ಪಾಪಗಳನ್ನು ಕಳ್ಕೊಳ್ಳಿಕ್ಕೆ ಅಮಾವಾಸ್ಯೆ ತುಂಬ ಸಹಾಯ ಮಾಡುತ್ತೆ. ಏಕೆಂದರೆ ಈ ಅಮಾವಾಸ್ಯೆಯಲ್ಲಿ ಚಂದ್ರನ ಶಕ್ತಿ ತುಂಬ ಕಡಿಮೆ ಇರ್ತದೆ. ಹುಣ್ಣಿಮೆಯಲ್ಲಿ ಚಂದ್ರನ ಶಕ್ತಿ ತುಂಬ ಜಾಸ್ತಿ ಇರುತ್ತೆ. ಚಂದ್ರನಿಗೂ ಮನಸ್ಸಿಗೂ ಔಷಧಿಗೂ ನೀರಿಗೂ ಸಂಬಂಧ. ಇದರ ಬಗ್ಗೆ ನಾನು ಈ ಹಿಂದೆ ಮಾತಾಡಿದ್ದೆ, ಹಳೆಯ ವಿಡಿಯೋದಲ್ಲಿ ನಿಮ್ಗೆ ಸಿಗತ್ತೆ. ಹಾಗಾದರೆ ಈ ಮೌನಿ ಅಮಾವಾಸ್ಯೆಯ ವಿಶೇಷ ಏನು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಎಂಬುದಾಗಿ ನಿಮ್ಮ ಜಿಜ್ಞಾಸೆ ಇರೋದು. ಅದಕ್ಕೆ ಸರಳವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಇದರ ಆಚರಣೆಯನ್ನು ಮಾಡಿ ಇದರ ಫಲವನ್ನು ಪಡ್ಕೊಳ್ಬೇಕು. ಆ ಉದ್ದೇಶದಿಂದ ಸರಳವಾಗಿ ನಾನು ಒಂದು ಅನುಷ್ಠಾನದ ಮಾರ್ಗವನ್ನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಪ್ರತಿಯೊಂದು ಅಮಾವಾಸ್ಯೆಯನ್ನು ನಾವು ಬೇರೆ ಬೇರೆ ಉಪಾಯಗಳಿಗೆ ಬಳಸಿಕೊಳ್ಬೋದು. ಈ ಮೌನಿ ಅಮಾವಾಸ್ಯೆ ವಿಶೇಷವಾಗಿ ನಾನು ಹೇಳಿದಾಗೆ ಈ ಪಿತೃದೋಷ, ಪಿತೃಶಾಪ, ಋಣಾತ್ಮಕವಾದ ಶಕ್ತಿಗಳಿಂದ ನಾವು ದೂರ ಬರಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಮೊದಲನೇ ಉತ್ತಮವಾದ ಮಾರ್ಗ MahakumbhaMela ಆಗಬೇಕಾದ್ರೆ, ಅರ್ಧ ಕುಂಭಮೇಳ ಆಗಬೇಕಾದ್ರೆ ಈ ಮೌನಿ ಅಮಾವಾಸ್ಯೆಯ ದಿನ ಆ ಸಂಗಮದಲ್ಲಿ ಸ್ನಾನ ಮಾಡೋದು ತುಂಬ ವಿಶೇಷವಾದದ್ದು. ಆದರೆ ಎಲ್ಲರಿಗೂ ಮಹಾಕುಂಭಮೇಳಕ್ಕೆ ಹೋಗಲಿಕ್ಕೆ ಆಗತ್ತಾ? ಅಥವಾ ಎಲ್ಲರೂ ಹೋದರೆ ಆ ಪ್ರಯಾಗ್ರಾಜ ಆದರೂ ತಡಿಲಿಕ್ಕೆ ಸಾಧ್ಯವಾ? ಆಗೋದಿಲ್ಲ. ಯಾರು ಹೋಗ್ತಾ ಇದ್ದೀರಿ ಎಲ್ಲರಿಗೂ ಶುಭಕಾಮನೆಗಳು. ಅಲ್ಲಿ ಹೋಗಿ ಕಂಡ ಕಂಡ ರೀಲ್ಸ್ನ ಮಾಡಿಕೊಂಡು ಇನ್ನೊಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಿ ಆ ಜಾಗವನ್ನು ಕಲುಷಿತ ಮಾಡಿ ಪಾಪವನ್ನು ಕಟ್ಕೊಂಡು ಬರಬೇಡಿ. ಅಲ್ಲಿ ಹೋಗಿ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಂಡು ಅನುಷ್ಠಾನ ಮಾಡಿ ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರಿಗೆ ಹೋಗ್ಲಿಕ್ಕಾಗಲ್ಲ ಅವರು ಹೇಗೆ ಮನೆಯಲ್ಲೇ ಈ ಕುಂಭಮೇಳದ ಸ್ನಾನದ ಫಲವನ್ನು ಪಡ್ಕೋಬಹುದು ಎಂಬುದಾಗಿ ಕಳೆದ ವಿಡಿಯೋದಲ್ಲಿ ನಿಮಗೆ ಹಂಚಿಕೊಂಡಿದ್ದೆ. ಯಾರು ನೋಡಿಲ್ಲ ಅವರಿಗಾಗಿ ಮನೆಯಲ್ಲೇ ಈ ಕುಂಭಮೇಳ ಮುಗಿಯೋ ತನಕ ಹೇಗೆ ಅನುಷ್ಠಾನ ಮಾಡಬೇಕು ಎಂಬುದಾಗಿ ಸರಳವಾದ ಒಂದು ಮಾರ್ಗವನ್ನು ಹಂಚಿಕೊಂಡಿದ್ದೆ. ಆ ವಿಡಿಯೋದ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮರೆಯದೆ ನೋಡಿ. ಇಲ್ಲ ಈ ಚಾನಲ್ಗೆ ಹೋಗಿ ಇದಕ್ಕಿಂತ ಹಿಂದಿನ ವಿಡಿಯೋನ ನೋಡಿ, ನಿಮಗೆ ಅದರ ಬಗ್ಗೆ ಮಾಹಿತಿ ಸಿಗತ್ತೆ. ಈ ವರ್ಷ ಜಾನ್ವರಿ 29ನೇ ತಾರೀಕು ಬಂದಿದೆ.
ಅವತ್ತು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕಿಂತ ಬೇಗ ಎದ್ದು ಸ್ನಾನವನ್ನು ಮುಗಿಸಬೇಕು. ಮೌನಿ ಅಮಾವಾಸ್ಯೆಯ ಸಾಧನೆ ಮಾಡುವ ಜಾಗ ಯಾವುದು ಶ್ರೇಷ್ಠ ಅಂತ ಕೇಳಿದರೆ, ಮೊದಲನೇದು ಕುಂಭಮೇಳ ಆಗ್ತಾ ಇದ್ದರೆ ಆ ಜಾಗ ಶ್ರೇಷ್ಠ. ಅದು ಬಿಟ್ಟರೆ ನಿಮ್ಮ ಊರಿನ ಪಕ್ಕ ತ್ರಿವೇಣಿ ಸಂಗಮ ಇದೆ ಅಂತಾದರೆ ಆ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಸ್ನಾನ ಮಾಡಿ ಅನುಷ್ಠಾನ ಮಾಡೋದು ತುಂಬ ವಿಶೇಷ. ಅದೂ ಇಲ್ಲ ಅಂದರೆ ಗಂಗಾ, ತುಂಗಾ ನದಿ, ಹೀಗೆ ತುಂಬ ಪವಿತ್ರವಾದ ನದಿಗಳು ಯಾವುದಾದರೂ ನಿಮ್ಮ ಊರಿನ ಪಕ್ಕ ಇತ್ತು ಅಂತಾದರೆ ಆ ನದಿಯಲ್ಲಿ ಸ್ನಾನ ಮಾಡಿ ಮಾಡೋದು ವಿಶೇಷ. ಇಲ್ಲ ಬಾವಿ ನೀರು, ಇಲ್ಲ ನಿಮ್ಮ ಮನೆಯ ಟ್ಯಾಪಿನಲ್ಲಿ ಬರುವ ನೀರು, ಕಾರ್ಪೊರೇಷನ್ ವಾಟರ್, ಇದರಲ್ಲಿ ಒಂದಕ್ಕಿಂತ ಇನ್ನೊಂದಕ್ಕೆ ಪ್ರಾಶಸ್ತ್ಯ ಜಾಸ್ತಿ. ಒಂದು ವೇಳೆ ತ್ರಿವೇಣಿ ಸಂಗಮದ ನೀರಿತ್ತು ಅಂತಾದರೆ ಅದನ್ನು ಬೆರೆಸಿಕೊಂಡು ಸ್ನಾನ ಮಾಡಿ, ಇಲ್ಲ ಅಂತಾದರೆ ಗಂಗಾ ಜಲವನ್ನಾದರೂ ಬೆರೆಸಿಕೊಂಡು ಆ ಗಂಗೆಯನ್ನು, ಯಮುನೆಯನ್ನು, ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿ ಸನ್ನಿಧಾನವನ್ನು ಬೇಡಿಕೊಂಡು ಅದರಲ್ಲಿ ಸ್ನಾನ ಮಾಡೋದು ಇನ್ನಷ್ಟು ವಿಶೇಷವನ್ನು ಹೆಚ್ಚು ಮಾಡುತ್ತೆ. ಇದು ಸ್ನಾನಕ್ಕೆ ಸಂಬಂಧಪಟ್ಟ ಮತ್ತು ಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಶೇಷ. ಹಾಕುವ ವಸ್ತ್ರ ಹತ್ತಿಯ ವಸ್ತ್ರ ಆಗಿರಬೇಕು. ಮೈಯಲ್ಲಿ ವಸ್ತ್ರವಿಲ್ಲದೆ ಸ್ನಾನವನ್ನು ಮಾಡಬಾರದು. ಇದಾದ ಮೇಲೆ ಮನೆಯಲ್ಲಿ ಮಾಡ್ತಾ ಇದ್ದೀರಿ ಅಂತಾದರೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿಕೊಂಡು ಆಚರಣೆ ಮಾಡಬೇಕು. ಇವತ್ತು ವಿಶೇಷವಾಗಿ ಗುರುವಿನ ಅನುಗ್ರಹವನ್ನು ಪಡ್ಕೊಂಡು ಗುರುವಿನ ಭೇಟಿಯನ್ನು ಮಾಡಿಕೊಳ್ಳೋದು ತುಂಬ ವಿಶೇಷ. ಗುರು, ಗೋವು, ಜ್ಞಾನಿಗಳು ಮತ್ತು ಹೆತ್ತವರ ಆಶೀರ್ವಾದವನ್ನು, ಅವರ ಪ್ರೀತಿಗಾಗಿ ದಾನ ಧರ್ಮಾದಿಗಳನ್ನು ಮಾಡೋದು ಹೆಚ್ಚು ಫಲವನ್ನು ಕೊಡುತ್ತೆ. ನಿಮ್ಮ ಬದುಕಿಂದ, ನಿಮ್ಮ ಋಣಾತ್ಮಕವಾದ ತೊಂದರೆಗಳಿಂದ ನಿಮ್ಮನ್ನು ಕಾಪಾಡುತ್ತೆ. ಮತ್ತು ಮೌನಿ ಅಮಾವಾಸ್ಯೆ ಹೆಸರು ಹೇಳೋ ಥರನೇ, ಅಂದರೆ ಅಮಾವಾಸ್ಯೆ ಹಿಂದಿನ ದಿನ ಫಲಹಾರ ಆದ ಕೂಡಲೇ ಮಾತನ್ನು ನಿಲ್ಲಿಸಬೇಕು. ಕಂಡ ಕಂಡ ವಿಷಯಗಳನ್ನು ಮೊಬೈಲಲ್ಲಿ ನೋಡೋದನ್ನ ನಿಲ್ಲಿಸಬೇಕು. ಮಾತು ಮತ್ತು ಮನಸ್ಸು ಜಾಸ್ತಿ ಅಲ್ಲಾಡಬಾರ್ದು, ಮೌನವಾಗಿರುವಂತೆ ನೋಡಿಕೊಳ್ಬೇಕು. ಮೌನಿ ಅಮಾವಾಸ್ಯೆ ದಿನ ಸಂಪೂರ್ಣ ಒಂದು ಮಾತನ್ನು ಮಾತಾಡಬಾರ್ದು, ಮೌನ ವ್ರತದಲ್ಲಿ ಇರಬೇಕು. ಅದೇ ರೀತಿಯಾಗಿ ಆವತ್ತು ನಿಮಗೆ ಶಕ್ತಿ ಇದೆ, ನಿಮ್ಮ ಸಮಸ್ಯೆ ತುಂಬ ಜಾಸ್ತಿ ಇದೆ ಅಂತಾದರೆ ಎರಡು ವಿಷಯ ತುಂಬ ಮುಖ್ಯ. ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತ ಸ್ಟಾರ್ಟ್ ಮಾಡ್ತೀರಿ. ಗುರು ಗಣಪತಿಯನ್ನು ಸ್ಮರಿಸಿಕೊಂಡು, ಹೆತ್ತವರನ್ನು ಸ್ಮರಿಸಿಕೊಂಡು, ಗೋವನ್ನು ಸ್ಮರಿಸಿಕೊಂಡು, ಈ ಪುಣ್ಯ ತೀರ್ಥಗಳನ್ನು ಸ್ಮರಿಸಿಕೊಂಡು ಅವರ ಆಶೀರ್ವಾದವನ್ನು ಪಡ್ಕೊಂಡು ಸಂಕಲ್ಪ ಮಾಡಬೇಕು. ಒಂದು ವಿಷಯ ಸಂಕಲ್ಪ ಮಾಡಿ, ಈ ಸಮಸ್ಯೆ ತುಂಬ ಕಾಡ್ತಾ ಇದೆ, ಈ ಸಮಸ್ಯೆಯಿಂದ ನಾನು ಹೊರಗಡೆ ಬರಬೇಕು ಅಂತ ಒಂದು ವಿಷಯವನ್ನು ಸಂಕಲ್ಪ ಮಾಡಿ ಅದರಿಂದ ಹೊರಬರಲಿಕ್ಕೆ ನಾನು ಸಂಪೂರ್ಣ ದಿನ ಮೌನವನ್ನು ಆಚರಿಸ್ತೇನೆ. ಒಂದು ವೇಳೆ ಉಪವಾಸ ಮಾಡಲಿಕ್ಕೆ ನಿಮಗೆ ಆಸಕ್ತಿ ಇದೆ, ಉಪವಾಸ ಮಾಡೋದು ತುಂಬ ಒಳ್ಳೆಯದು. ಸಂಪೂರ್ಣ ದಿನ ಆಹಾರವನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಸಂಕಲ್ಪ ಮಾಡಿ. ಇಲ್ಲ ಹಣ್ಣನ್ನು ಮಾತ್ರ ಸ್ವೀಕಾರ ಮಾಡ್ತೇನೆ, ಹಾಲನ್ನು ಮಾತ್ರ ಕುಡಿತೇನೆ, ಇಲ್ಲ ಒಪ್ಪತ್ತು ಊಟವನ್ನು ಮಾಡ್ತೇನೆ. ಈ ರೀತಿಯಾಗಿ ನಿಮ್ಮ ಸಂಕಲ್ಪವನ್ನು ನೀವು ಮಾಡಿಕೊಳ್ಬೋದು. ಹೀಗೆ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ನೀವು ನೆರವೇರಿಸಬೇಕು. ಸಂಕಲ್ಪವನ್ನು ಅರ್ಧಕ್ಕೆ ಬಿಡಬಾರದು. ಇದರ ಒಟ್ಟಿಗೆ ತುಂಬ ವಿಶೇಷ ಏನು ಅಂದರೆ, ಗೋವು ಮತ್ತು ಜ್ಞಾನ ಕಾರ್ಯಕ್ಕಾಗಿ, ಜ್ಞಾನ ಪ್ರಸಾರಕ್ಕಾಗಿ ಮತ್ತು ಹಸಿದವರಿಗಾಗಿ ಯಥಾಶಕ್ತಿ ದಾನ ಧರ್ಮಾದಿಗಳನ್ನು ಮಾಡೋದರಿಂದ ಅದರ ಪುಣ್ಯದಿಂದ ನಿಮ್ಮ ಬದುಕಿನಿಂದ ಇಂತಹ ಋಣಾತ್ಮಕವಾದ ಶಕ್ತಿಗಳು ಸ್ವಲ್ಪ ದೂರ ಆಗುತ್ತೆ. ಇದಾದ ಮೇಲೆ ಇವೆಲ್ಲ ದೇಹ ಶುದ್ಧಿ ಆಯ್ತಲ್ಲ, ಮನಸ್ಸು ಶುದ್ಧಿ ಆಗಬೇಕಲ್ಲ. ಇದಕ್ಕೆ ಇಡೀ ದಿನ ಅಂದರೆ ಮಾರನೇ ದಿನ ರಾತ್ರಿ ನಿದ್ರೆ ಬರೋ ತನಕನೂ ನಾನು ಹೇಳುವ ಮಂತ್ರವನ್ನು ಜಪ ಮಾಡ್ತಾ ಇರಬೇಕು. ಇಡೀ ಅಮಾವಾಸ್ಯೆಯ ದಿನ, ಮಾರನೇ ದಿನ ಸೂರ್ಯ ಉದಯ ಆಗೋ ತನಕನೂ ನಿಮ್ಮ ನಿಮ್ಮ ಗುರುಗಳು, ನಿಮ್ಮ ನಿಮ್ಮ ಸಂಪ್ರದಾಯ ಯಾವ ಮಂತ್ರವನ್ನು ನಿಮಗೆ ಕೊಟ್ಟಿದೆ ಆ ಮಂತ್ರದ ಜಪವನ್ನು ನಿರಂತರವಾಗಿ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಜಪದ ಶಬ್ದ ಬಾಯಿಂದ ಹೊರಗಡೆ ಬರಬಾರ್ದು. ನಿರಂತರವಾಗಿ ನಿಮ್ಮ ದೀಕ್ಷಾ ಮಂತ್ರವನ್ನು, ನಿಮ್ಮ ಗುರುಗಳು ಕೊಟ್ಟ ಮಂತ್ರವನ್ನು ಅನುಷ್ಠಾನ ಮಾಡಬೇಕು. ನದಿಯ ಬದಿಯಲ್ಲಿ ಏಕಾಂತದಲ್ಲಿ ಮಾಡೋದು ತುಂಬ ಶ್ರೇಷ್ಠ. ಇಲ್ಲ ಕೆಲಸಕ್ಕೆ ಹೋಗಿದ್ರೂ ಕೂಡ ಮಾನಸಿಕವಾಗಿ ನೀವು ಆ ಜಪವನ್ನು ಮಾಡ್ತಾ ಇರೋದು ಒಳ್ಳೆಯದು. ನಿಮ್ಮ ನಿಮ್ಮ ಗುರುಗಳು ಕೊಟ್ಟ ಅನುಷ್ಠಾನದ ಮಾರ್ಗವನ್ನು, ದಿಕ್ಸೂಚಿಯನ್ನು ಪಾಲಿಸಿ. ನಿಮಗೆ ಯಾವ ಮಂತ್ರದ ಉಪದೇಶವೂ ಇಲ್ಲ ಅಂತ ಆದರೆ ಕೆಳಗಡೆ ಎರಡು ಮಂತ್ರವನ್ನು ಕೊಟ್ಟಿರ್ತೀನಿ. ಒಂದು ರಾಮ ಮಂತ್ರ, ಇನ್ನೊಂದು ಶತ್ರು ಭಯ ಆಗ್ತಾ ಇದೆ, ಇಂಥ ಸಮಸ್ಯೆ ಇತ್ತು ಅಂತ ಆದರೆ ನರಸಿಂಹ ಮಂತ್ರವನ್ನು ಉಪಯೋಗಿಸಿಕೊಳ್ಳಿ. ಇಲ್ಲ ಅಂದರೆ ಇನ್ನೊಂದು ಕೋದಂಡ ರಾಮ ಮಂತ್ರ ಅಂತ ಒಂದು ಕೊಟ್ಟಿರ್ತೀನಿ. ಆ ಕೋದಂಡ ರಾಮ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ಈ ಶತ್ರು ಭಯ ಇಂಥದ್ರಿಂದ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಆ ಮಂತ್ರ ತುಂಬ ಸಹಾಯ ಆಗುತ್ತೆ. ಆದರೆ ಸಂಕಲ್ಪವನ್ನು ಈ ಸಮಸ್ಯೆಯಿಂದ ಹೊರಬರಲಿಕ್ಕೆ ಈ ಮಂತ್ರವನ್ನು ದಿನಪೂರ್ತಿ ನಾನು ಈ ರೀತಿಯಾಗಿ ಮಾಡ್ತೀನಿ ಅಂತ ನೀವೇ ಸಂಕಲ್ಪ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ಆ ಸಂಕಲ್ಪವನ್ನು ಬ್ರೇಕ್ ಮಾಡಬಾರ್ದು. ಆ ಸಂಕಲ್ಪಕ್ಕೆ ವಿಘ್ನ ಬರದೇ ಇರೋ ಥರ ನೋಡಿಕೊಳ್ಬೇಕು. ರಾತ್ರಿ ನಿದ್ರೆ ಬರೋ ತನಕನೂ ಆ ಜಪ ಅನುಷ್ಠಾನವನ್ನು ಮನಸ್ಸಲ್ಲಿ ಮಾಡ್ತಾನೇ ಇರಬೇಕು. ಇನ್ನಾಗೋದೇ ಇಲ್ಲ, ನಿದ್ರೆ ಬರುತ್ತೆ ಅನ್ನೋ ಸಮಯದಲ್ಲಿ ನಿದ್ರೆ ಮಾಡಲಿಕ್ಕೆ ಅವಕಾಶವಿದೆ. ಮತ್ತು ಮಾರನೇ ದಿವಸ ಬೆಳಗ್ಗೆ ಎದ್ದು ನಾನು ಮಾಡಿದ ಅನುಷ್ಠಾನದಲ್ಲಿ ಏನಾದರೂ ಲೋಪ ದೋಷ ಇದ್ದರೆ ಅದನ್ನು ಕ್ಷಮಿಸಿಬಿಡು. ನನಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಕೇವಲ ನಿನ್ನ ಮೇಲೆ ಭಕ್ತಿ ಇದೆ, ನನಗೆ ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ಇನ್ನಷ್ಟು ಅನುಷ್ಠಾನವನ್ನು ಮಾಡುವ ಭಾಗ್ಯವನ್ನು ಕರುಣಿಸು ಅಂತ ಆ ಭಗವಂತನಲ್ಲಿ ಕೇಳಿಕೊಂಡು ಒಂದು ಮಗುವಂತೆ ತಾಯಿಯಲ್ಲಿ ಬೇಡಿಕೊಂಡು ಶರಣಾಗತರಾಗಿ ಕೊನೆಗೆ ಎಲ್ಲವನ್ನ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಕೃಷ್ಣಾರ್ಪಣ ಬಿಡಬೇಕು. ಮತ್ತು ಮಧ್ಯೆ ಮಂತ್ರ, ತಂತ್ರ, ಸ್ವರ, ವರ್ಣ, ಲೋಪದೋಷಗಳು ಏನಾದರೂ ಆಗಿದ್ದರೆ ಅದರ ಪ್ರಾಯಶ್ಚಿತ್ತಕ್ಕಾಗಿ ನಾಮತ್ರಯ ಮಂತ್ರವನ್ನು ನಾನು ಜಪ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳಿ ನಾಮತ್ರಯವನ್ನು ಹೇಳಿ ಕೊನೆಗೆ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಬೇಕು. ಇಷ್ಟು ಮಾಡಿ ಇದು ನಿಮ್ಮ ಬದುಕಿನಲ್ಲಿ ಇರುವ ದೊಡ್ಡ ದೊಡ್ಡ ಸಂಕಷ್ಟಗಳನ್ನು ದೂರ ಮಾಡಿ ನಿಮ್ಮ ಬದುಕಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯ, ಆನಂದ ಮತ್ತು ಮುಕ್ತಿಯತ್ತ ಮುಖ ಮಾಡಿ ಬದುಕುವ ಅನುಗ್ರಹವನ್ನು ಆ ಭಗವಂತ ನಿಮ್ಮೆಲ್ಲರಿಗೂ ಮಾಡಲಿ ಅಂತ ನಾನು ನಿಮ್ಮ ಪರವಾಗಿ ಆ ಭಗವಂತನಲ್ಲಿ ನಮಸ್ಕಾರ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆಯ ವಿಷಯಗಳನ್ನು ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಕಾಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಇದಿಷ್ಟು ಮೌನಿ ಅಮಾವಾಸ್ಯೆಯ ಸರಳವಾದ ಸಾಧನ ಮಾಡುವ ಒಂದು ರಹಸ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.